ಹಾಂ, ಮಾತಾಡೋಣ.
ಇಲ್ಲಿ ಕುತ್ಕೊಳಕ್ಕೆ ಒರ್ಸಿದ್ದೀರಿ.
ಅಲ್ಲಿ ಇಟ್ಕೊಂಬಿಡೋಣ ಬನ್ನಿ, ಇಟ್ಬಿಟ್ಟು
ಇಟ್ಬಿಟ್ಟು ಎಲ್ಲ ಹಿಂದೆ ಒಂದಷ್ಟು ಜನ ಮುಂದೆ.
ವೀಕ್ಷಕರೇ ನಮಸ್ಕಾರ. ಈ ದಿನ ನಾವು ಏನಕ್ಕೆ ಸೇರಿದ್ದೀರಿ ಅನ್ನೋದಕ್ಕೆ ನಾವು ಕ್ಲಿಯರಿಟಿ ಕೊಡೋದಕ್ಕೆ ಸೇರಿದ್ದೀರಿ. ಬನ್ನಿ ಎಲ್ಲ ಕುತ್ಕೊಳ್ಳಿ. ಇಡೀ ಅಲ್ಲೇ ಇಟ್ಬಿಡೋಣ,
ಶಂಕರಣ್ಣ ಬನ್ರಿ ಇಲ್ಲಿ, ಇಲ್ಲಿ ಬನ್ರಿ ಇಲ್ಲಿ.
ಹ್ಞೂ
ಅದರಲ್ಲಿ ಇಟ್ಬಿಡಿ,
ಶಂಕರಣ್ಣ ಇಲ್ಲಿ ಕೊಡ್ರಿ ಕ್ಯಾಮ್ರಾ.
ಹ್ಞೂ ಪಾಪ ಆಗತ್ತೈತೆ ಸುಮ್ಮನೆ ಎಲ್ಲೈತೆ.
ಇಲ್ಲ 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 ಇಲ್ಲ,
ಎಲ್ಲ ಅದನ್ನ ಅಡ್ಜಸ್ಟ್ ಮಾಡಿ, ಅದನ್ನಂಗೆ ಅಡ್ಜಸ್ಟ್ ಮಾಡಿ.
ಹ್ಞೂ ಹಾಂ, ಕರೆಕ್ಟಾಗೈತೆ.
ಮೇಲೆ ಅಂಬೇಡ್ಕರ್ ಅವ್ರು ಕಾಣಿಸ್ತಾರ?
ಹಾಂ, ಸ್ವಲ್ಪ ಡೌನ್ ಮಾಡು, ಹಿಂಗಲ್ಲ ಇರು.
ಇರ್ರಿ ಇರ್ರಿ, ನಾನು ರೆಡಿ. ಇರ್ರಿ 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 ಶಂಕರಣ್ಣ, ಕರೆಕ್ಟಾಗಿ ಕಾಣಿಸ್ತದೆ. ಬಕಶಣ್ಣ ಇಲ್ಲಿ ಮೂರು ಜನ ಕುತ್ಕೊಂಡು ಅಲ್ಲಿ ಮೇಲೆ ಒಂದು ಸ್ವಲ್ಪ ಕುತ್ಕೋಬೇಕು.
ಸಾಕು ಸಾಕು.
ಹ್ಞೂ ಹಾಂ, ಮೂವರು ಮಾತ್ರ ಕವರ್ ಆಗುತ್ತೆ.
ಸರಿ ವೀಕ್ಷಕರೇ, ಲೇಟ್ ಆಗೋದು ಬೇಡ ಯಾಕಂದ್ರೆ ವೀಕ್ಷಕರೇ ನಮಸ್ಕಾರ. ಏನಿವತ್ತು ದಿನ ಸೇರಿದ್ದೀರಿ ಅನ್ನೋದು ತಮಗೆಲ್ಲ ಅರ್ಥ ಆಗಿರ್ಬೋದು, ಈಗಾಗಲೇ ಅರ್ಥ ಆಗಿರ್ಬೋದು. ವಿಷಯ ಏನಪ್ಪ ಅಂದರೆ, ನಮ್ಮ ಆನೇಕಲ್ ತಂಡ ಏನಿದೆಯೋ, ನಮ್ಮ ಸೈನಿಕರು ನಮ್ಮ ಆನೇಕಲ್ ಈ ಭಾಗದಲ್ಲಿರುವ ಸುಖ ಸುಮ್ಮನೆ ಒಂದು ಆರೋಪ ಮಾಡಿರ್ತಾರೆ. ಇವರು ಮಾಡಿರುವ ಕೆಲಸ ಏನಂದರೆ, ಅಕ್ರಮವಾಗಿ ವಿದ್ಯುತ್ ತಗೊಂಡಿದ್ದಾರೆ ಅಂತ ಇವ್ರು ಹೋಗಿ ವಿದ್ಯುತ್ ಏನು ಸರಬರಾಜು ಇದೆಯೋ AEE ಮತ್ತು AE ಮತ್ತು AEE ಅವರಿಗೆ ಕಂಪ್ಲೇಂಟ್ ಮಾಡಿರ್ತಾರೆ. ಆನೇಕಲ್ ಭಾಗದಲ್ಲಿ ಹೋಗಿ ಈ ಥರ ಅಕ್ರಮವಾಗಿ ವಿದ್ಯುತ್ ತೊಗೊಂಡಿದ್ದಾರೆ, ಕಾನೂನು ಬಾಹಿರ ಆಗಿದೆ, ಅದಕ್ಕಾಗಿ ಇದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಅಂತ ಅಷ್ಟು ಮಾತ್ರ ಮಾಡಿರ್ತಾರೆ. ಅದಕ್ಕೆ ಸ್ವಲ್ಪ ಜನ ಇದ್ರ ಬಗ್ಗೆ ಧ್ವನಿ ಎತ್ತಿ ಒಂದು ವಿಡಿಯೋ ಮಾಡಿರ್ತಾರೆ. ಯಾವುದೊಂದು ಖಾಸಗಿ ಚಾನಲಲ್ಲೇ ಪುಂಖಾನುಪುಂಖವಾಗಿ ಹೇಳಿರ್ತಾರೆ, ಎಷ್ಟು ಬೇಕೋ ಅಷ್ಟು ಮಾತಾಡಿರ್ತಾರೆ. ಯಾಕಪ್ಪ ಮಾತಾಡಿದ್ದೀರಾ ಅಂತ ನಾವು ಕೇಳೋದಕ್ಕೆ ನಾವ್ಯಾಕೆ ಹೋಗಬೇಕು ಅಂತ ನಾವು ಕೇಳಿರಲ್ಲ. ನಮ್ದೇನಿದೆಯೋ ನ್ಯಾಯ, ನಾವು ನ್ಯಾಯ ರೀತಿ ಏನಿದೆಯೋ ನ್ಯಾಯ ರೀತಿಯಲ್ಲಿ ನಮ್ಮ ಆನೇಕಲ್ ತಂಡ ಮಾಡಿರ್ತದೆ. ಹಾಗಾಗಿ ನಾವು ಧೈರ್ಯವಾಗೇ ಇರ್ತೀರಿ. ನೆನ್ನೆನೂ ನಮ್ಮ ಆನೇಕಲ್ ತಂಡ ಏನಿದೆ ಅದ್ರ ಬಗ್ಗೆ ಸ್ಪಷ್ಟತೆ ಮಾಹಿತಿ ನಿಮ್ಮ ಸ್ವಚ್ಛವಾಗಿ ಮಾಹಿತಿ ಕೊಟ್ಟಾಗಿದೆ. ಈ ದಿನ ಏನಕ್ಕೆ ಬಂದಿದ್ದೀರಿ ಅಂದರೆ, ನಿನ್ನೆ ದಿನ ಏನವರು ಮಾತಾಡ್ತಾ ಮಾತಾಡ್ತಾ ಒಂದು ಮೀಡಿಯಾದಲ್ಲಿ ಹೇಳ್ತಾರೆ, ನಾವು ಜಾತಿ ನಿಂದನೆ ಕೇಸ್ ಹಾಕ್ತೀರಿ ಅಂತ. ಜಾತಿ ನಿಂದನೆ ಕೇಸ್ಗೂ ಇವ್ರು ಕೊಟ್ಟಿರುವ ಕಂಪ್ಲೇಂಟ್ಗೂ ಏನಿದೆ, ಅದಕ್ಕೆ ಸಂಬಂಧಪಟ್ಟಾಗಿದೆಯಾ? ಇವ್ರೇನನ್ನ ಆ ಥರ ಜಾತಿ ನಿಂದನೆ ಮಾಡಿದಾರಾ? ಮಾಡಿದರೆ ಮಾತ್ರ ಅಲ್ವಾ ಅದ್ರ ಮೇಲೆ ಜಾತಿ ನಿಂದನೆ ಕೇಸ್ ಬರುತ್ತೆ. ವಿದ್ಯುತ್ತು ಅಕ್ರಮವಾಗಿ ತಗೊಂಡಿದ್ದಾರೆ ಅನ್ನೋದಕ್ಕೆ ಮಾಹಿತಿ ಏನು, ಇವರು ಹೋಗಿ AEEಗೆ ಮತ್ತು AEಗೆ ಕಂಪ್ಲೇಂಟ್, AE ಮತ್ತು AEE complaint ಕೊಟ್ಟರೆ ಅದು ಜಾತಿ ನಿಂದನೆಗೆ ಬರುತ್ತಾ? ಇದು ಸುಪ್ರೀಂ ಕೋರ್ಟು ಏನು ಸುಪ್ರೀಂ ಕೋರ್ಟ್ ವೈಲೇಷನ್ ಮಾಡ್ದಂಗಲ್ಲ. ಇದೆಲ್ಲ ಸರಿ ಇರುತ್ತೆ. ಯಾವುದು ಈಗ ಜಾತಿ ನಿಂದನೆ ಕೇಸ್ ಮಾಡಿರೋದು ಜಾತಿ ನಿಂದನೆ ಮಾಡಿದ್ರೆ ಮಾತ್ರ. ಈಗ ನೋಡಿ ಇಲ್ಲೂ ಇದ್ದಾರೆ ಜಾತಿ ನಿಂದನೆ. ನೀವು ಈಗ ರಾಜು ನೀವು ಮಾತಾಡಿ, ಆಮೇಲೆ ನಾನು ಹೇಳ್ತಾ ಬರ್ತೀನಿ.
ನಮಸ್ಕಾರ ಬಂಧುಗಳೇ ಎಲ್ಲರೂ. ಈಗ ನಾನು ಎಸ್ಟಿನೇ, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರೋದು ನಾಲ್ಕು ಜನಕ್ಕೆ ನ್ಯಾಯ ಸಿಕ್ಕಲಿ ಅಂತಲ್ಲ. ಇನ್ನೊಬ್ಬರನ್ನ ಎದುರಿಸ್ಕೊಂಡು ನೀವು ಧಮಕಿ ಹಾಕ್ತೀರಾ, ಜಾತಿ ನಿಂದನೆ ಕೇಸ್ ಹಾಕ್ತೀವಿ ಅಂತ ಎದುರಿಸೋದಕ್ಕೆ ಸಂವಿಧಾನ ಕೊಟ್ಟಿರೋದು.
ನಿಮ್ಮಿಂದ ನಮ್ಮಂಥವ್ರಿಗೆಲ್ಲ ನಾವು ಮುಂದೆ ಬರೋಕ್ಕೆ ಭಯ ಆಗುತ್ತೆ. ಯಾಕೆ ಈ ಥರ ಮೋಸ ಮಾಡ್ತೀರಾ ಜನಕ್ಕೆ?
ಈಗ ನಿಜವಾಗ್ಲೂ ಜಾತಿ ನಿಂದನೆ ಆಗಿರೋರಿಗೆ ಇಂಥ ಕೇಸುಗಳಿಂದ ನೀವು ಮಾಡ್ತಾ ಇರುವ ಏನು ಅಪವಾದನೆಗಳು ಮಾಡ್ಕೊತಾ ಇರೋದ್ರಿಂದ ನಿಜವಾಗ್ಲೂ ಜಾತಿ ನಿಂದನೆ ಆಗಿರೋರಿಗೆ ಇದರಿಂದ ನಂಬಿಕೆ ಬರುತ್ತಾ? ಇದು ನಿಜ ಅನ್ನೋದು ಈಗ ಎಲ್ಲರಿಗೂ ಅನುಮಾನ ಆಗ್ಬಿಡುತ್ತೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಾಗಿದೆ. ಈಗ ಇದನ್ನ ಪರಿಶೀಲನೆ ಮೊದಲು ಇನ್ಸ್ಪೆಕ್ಟರ್ ಕೊಟ್ಟಿದ್ರು, ಈಗ DSP ಕೊಟ್ಟಿದ್ದಾರೆ. ನಮ್ಮ ಲೋಕಲಲ್ಲಾದರೆ ಇದನ್ನ ಪರಿಶೀಲನೆ ಮಾಡಿ ಜಾತಿ ನಿಂದನೆ ಕೇಸ್ ಹಾಕಬೇಕು ಅಂತ. ಬಟ್ ಈ ಥರ ದಾರಿಯಲ್ಲೋಗೋ ದಾಸಪ್ಪಗಳೆಲ್ಲ ನಾನು ಅಟ್ರಾಸಿಟಿ ಕೇಸ್ ಹಾಕ್ಬಿಡ್ತೀನಿ, ನಾನು ಅಟ್ರಾಸಿಟಿ ಕೇಸ್ ಹಾಕ್ಬಿಡ್ತೀನಿ ಅಂತ ಭಯ ಇಕ್ಸೋದ್ರಲ್ಲೇ ನೀವು ಹೋಗ್ತಾ ಇದ್ದೀರಿ ಮುಂದಕ್ಕೆ ಅಂದರೆ ಯಾವ ಮಟ್ಟಕ್ಕೆ ಹೋಗಿದೆ, ಯಾವ ಮಟ್ಟಕ್ಕೆ ನೀವೆಲ್ಲ ತಂದಿಟ್ಟಿದ್ದೀರಾ ಜಾತಿ ನಿಂದನೆ ಕೇಸನ್ನು? ದಯವಿಟ್ಟು ವೀಕ್ಷಕರೇ, ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ. ನಾನು ನಿಮ್ಮ KRS ಸೈನಿಕರು ನಾವೆಲ್ಲ ಬಂದಿದ್ದೀರಿ. ಈ ದಿನ ಇವತ್ತಿನವರೆಗೂ ಕರ್ನಾಟಕದಲ್ಲಿ ವಿರೋಧ ಪಕ್ಷ ಯಾವ್ದನ್ನ ಇದೆ ಅಂತ ನಮ್ಮ KRS ಪಕ್ಷ. ಯಾಕೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ ಅಂದರೆ, ನಮ್ಮ KRS ಪಕ್ಷ ಮಾಡುವ ಕೆಲಸಗಳಲ್ಲಿ ಈಗಿರುವ ವಿರೋಧ ಪಕ್ಷ ಅನ್ಸ್ಕೊಂಡಿರುವ BJP ಮತ್ತು JDS ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ. ಆಗ ನಾವು ಕೆಲಸ ಮಾಡ್ತಾ ಇದ್ದೀರಿ, ಎಲ್ಲ ಕ್ರಮಗಳಾಗಿದ್ದು ಅದನ್ನ ಎತ್ತು ತೋರಿಸ್ಕೊಂಡು ಹೋಗ್ತಾ ಇದ್ದೀರಿ. ಆದರೆ ಇಂಥವ್ರ 100ಕ್ಕೆ ಒಬ್ಬ ಇಂಥವ್ರು ಬಂದು ನಾನು ಜಾತಿ ನಿಂದನೆ ಹಾಕ್ಬಿಡ್ತೀನಿ, ನಾನು ಹಿಂಗೆ ಮಾಡಿಬಿಡ್ತೀನಿ, ಅವ್ರು ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ, ಜೇನು ಹಣ ತಗೊಂಡಿದ್ದಾರೆ. ನೀವು ಹಣ ತಗೊಂಡಿದ್ದಾರೆ ಸನ್ನೆ, ನಮ್ಮವ್ರು ಹಣ ತಗೊಂಡಿದ್ದಾರಲ್ಲಪ್ಪ, ನಿಮ್ಮ ಹತ್ರ ಪ್ರೂಫ್ ಇದ್ರೆ ತೋರ್ಸ್ರಪ್ಪ, ತೋರ್ಸಮ್ಮ ತಾಯಿ ತೋರ್ಸು. ನಮ್ಮ ಯಾರು ನಮ್ಮ ಸೈನಿಕರು ದುಡ್ಡು ತಗೊಂಡಿದ್ದೀರಿ ಅಂತ ನೀವು ಪುಂಖಾನುಪುಂಖವಾಗಿ ಮೀಡಿಯಾ ಸಿಕ್ಬಿಟ್ಟಿದೆ, ನಾವು ಏನು ಬೇಕಾದರೂ ಮಾತಾಡ್ಬೋದು, ನಮ್ಮ ವಾಕ್ಸ್ವಾತಂತ್ರ್ಯ ಇದೆ ಅಂದ್ಬಿಟ್ಟು ನೀವು ಪುಂಖಾನುಪುಂಖವಾಗಿ ರೀಲ್ ಬಿಡೋದು ರೈಲ್ ಬಿಡೋದಲ್ಲ. ಹಾಗಾಗಿ ನಮ್ಮ ಸೈನಿಕರು ನಮ್ಮ ಆನೇಕಲ್ ತಂಡ ಯಾರನ್ನ ತಗೊಂಡಿದ್ರೆ ನಿಮ್ಗೆ ಅಷ್ಟು ಧೈರ್ಯ ಇದ್ರೆ, ನಿಮ್ಗಷ್ಟು ತಾಕತ್ತಿದ್ರೆ, ನಾನು ಹೇಳ್ತೀನಿ ನಿಮ್ಗೆ ಅಷ್ಟು ತಾಕತ್ತಿದ್ರೆ ಒಂದು ಕಂಪ್ಲೇಂಟ್ ಕೊಡ್ರಿ. ನಾವು ತಗೊಂಡು ಇವ್ರು ಆನೇಕಲ್ ತಂಡದವ್ರು ದುಡ್ಡು ತಗೊಂಡಿದ್ದಾರೆ ತಾನೆ, ತಗೊಳ್ರಿ ಕಂಪ್ಲೇಂಟು. ಇಲ್ಲ ನಿಮ್ಮ ಹತ್ರ ಪ್ರೂಫ್ ಇದ್ರೆ ವಿಡಿಯೋ ರಿಲೀಸ್ ಮಾಡ್ರಿ. ಏನಕ್ಕೆ ರೀ ಬಾಯಿ ಮಾತಲ್ಲಿ ಹೇಳ್ತೀರಾ? ಯಾಕೆ ಇನ್ಯಾವ್ದ್ರಲ್ಲೂ KRS ತಂಡವನ್ನ ನಿಮ್ಮ ಕೈಯಲ್ಲಿ ಕಟ್ಟಕ್ಕೆ ಆಗ್ತಾ ಇಲ್ವಲ್ಲ? ನಮ್ಮ KRS ತಂಡವನ್ನ ಎಲ್ಲೋ ಟಿ ಶರ್ಟ್ಗಳು ಕಂಡಿದ ತಕ್ಷಣ ನಿಮಗೆ ಎಲ್ಲೋ ಬೆಂಕಿ ಅಂಟ್ಕೊಳ್ತಾ ಇದೆಯಲ್ಲ, ಯಾಕೆ ನಿಮ್ಮ ಬುಡಕ್ಕೆ ನನ್ನ ಅಲ್ಲಾಡ್ತಾ ಇದೆಯಾ? ಯಾವ್ದಕ್ಕನ್ನ ನಮ್ಮವರು ನಿಮ್ಮ ಬುಡಕ್ಕೆ ಬೆಂಕಿ ಇಟ್ಟವ್ರ? ಯಾವ್ದೋ ಅಕ್ರಮವಾಗಿ ಹಾಕಿರ್ತಾರೆ, ಅದಕ್ಕೆ ನೀವು ಅಕ್ರಮವಾಗಿ ನೀವು ಕೈ ಹಾಕಿರ್ತೀರ ನೀವು. ಅದಕ್ಕೆ ನಿಮಗೆ ಭಯ ಬಂದು ನಮ್ಮ KRS ತಂಡದ ಮೇಲೆ ಇಲ್ಲದ ಆರೋಪಗಳು ಮಾಡ್ಕೊಂಡು ಕೂರೋದು ಎಷ್ಟು ಮಾತ್ರ ಸರಿ, ಎಷ್ಟು ಮಾತ್ರ ಸರಿ ವೀಕ್ಷಕರೇ? ನೋಡಿ, ದಂಡಿಗೆದ್ರಿಲ್ಲ ದಾಳಿಗೆಲ್ಲಿಲ್ಲ ಅಂತಾರೆ. ಇದ್ಯಾರೋ ಕೋಣಂಗಿಗೆ ಹೋಗಿ ನಮ್ಮವ್ರು ಬೆದರ್ತಾರ? ಇದ್ಯಾವುದೋ ಕೋಣಂಗಿ ಮಾತಾಡ್ರೆ ಬೆದರ್ತಾರೇನಪ್ಪ? ಇರ್ಲಿ, ರಿಯಾಲಿಟಿ ಇದ್ದು ಸತ್ಯ ಇದ್ದು ಇದ್ರೆ ಮಾಡ್ರಿ. ನಾವೇನ್ ಅದಕ್ಕಿದ್ರೆ ಯಾರು ಮಾಡಿದ್ರು, ಈಗ ನಾನು ಈಗ ರಾಜೇಂದ್ರ ಮಾಡಿದ್ರು ಇಲ್ಲ ರಾಯಲ್ ಮಾಡಿದ್ರು, ಯಾರು ಮಾಡಿದ್ರು ಅವ್ರ ಮೇಲೆ ಸೂಕ್ತ ಕ್ರಮ ತರ್ಕೊಂತಾರೆ. ಯಾರು ನಮ್ಮ ರವಿ ಕೃಷ್ಣಾರೆಡ್ಡಿ ಆಗಿರ್ಬೋದು, ನಮ್ಮ ಅಧ್ಯಕ್ಷ ಆಗಿರುವಂಥ ದೀಪಕ್ ಆಗಿರ್ಬೋದು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ರಘುಪತಿ ಭಟ್ರಾಗಿರ್ಬೋದು, ಯಾರೇ ಆಗಿರಲಿ ತಗೊಂತಾರೆ ಸ್ವಾಮಿ. ನಮ್ಮ ರಘುಜನಕರೇ ಆಗಿರ್ಬೋದು, ಮಂಜುನಾಥ್ ಸಾರ್ ಆಗಿರ್ಬೋದು, ಯಾರು ಬೇಕಾದ್ರೂ ತಗೊಂತಾರೆ. ನಿಮ್ಮ ಹತ್ರ ಪ್ರೂಫ್ ಇದ್ರೆ ಕೊಡಿ. ಅದು ಬಿಟ್ಟು ಪುಂಖಾನು ಪುಂಖವಾಗಿ ಸಿಕ್ಕಿದೆ, ಮೀಡಿಯಾ ನಮಗೆ ಊದ್ಬೋದು, ನಾವು ಎಷ್ಟು ಬೇಕಾದರೂ ಕೊಳವೆ ಉದ್ದಂಗೆ ಊದ್ಬಿಡೋಣ ಅನ್ನೋದಕ್ಕೆ ಯಾವುದನ್ನ ನಾನು ಯಾಕೆ ರೋಷವಾಗಿ ಮಾತಾಡ್ತಾ ಇದ್ದೇನೆಂದ್ರೆ ವೀಕ್ಷಕರೇ, ಮಾಡೋ ಆರೋಪಗಳಿಗೆ ನಿಮ್ಮ ಹತ್ರ ಬಲವಾಗಿ ಸಾಕ್ಷ್ಯಗಳಿರ್ಬೇಕು. ತಗೊಳ್ರಿ ಸಾಕ್ಷ್ಯಗಳು, ಕೊಡ್ರಿ. ಆಗ ಆವಾಗ ನಾವು ಒಪ್ತೀರಿ. ಸುಮ್ಮನೆ ಸಿಕ್ಕಿದ್ ನಾನು ಹೇಳ್ಬೋದು ಈಗ, ರೇ ನಮ್ಮ ಪ್ರಧಾನಮಂತ್ರಿ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ ಅಂತ ಹೇಳ್ಬೋದು, ಆಗುತ್ತಾ? ಇವ್ರ ಥರ ನಾವು ಹೇಳ್ಕೊಂಡು ತಿರ್ಗೋ ಅಂತ ವ್ಯಕ್ತಿಗಳು ನಾವಲ್ಲ. ಹಾಗಾಗಿ ನಮ್ಮ KRS ಸೈನಿಕರು ನಾವು ಏನು ಕೆಲಸ ಮಾಡ್ತಾ ಇದ್ದೀರಿ ಏನು ಅಂತ ಈ ಆನೇಕಲ್ ತಾಲೂಕಿಗೆಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ರವಿ ಕೃಷ್ಣಾರೆಡ್ಡಿ ಅವರ ಮುಖಂಡದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ. ಈ ದಿನ ಯಾವುದೇ ಗೌರ್ಮೆಂಟ್ ಕಚೇರಿಗಳಲ್ಲಿ ಮತ್ತು ಯಾವುದೇ ಒಂದು MLAಗೆ ಭಯ ಇದೆ ಅಂದ್ರೆ ನಮ್ಮ KRS ಪಕ್ಷದ ಮೇಲೆ ಇದೆ ಹೊರತು ಯಾವುದೇ JCB ಪಾರ್ಟಿಗಳ ಮೇಲೆ ಇಲ್ಲ ಸ್ವಾಮಿ. ಯಾರೋ ಇದ್ಯಾರೋ ಸಿಕ್ತು 2 ದಿವಸದ ಹಿಂದ್ಗಡೆ ನಮಗೆ ಮೀಡಿಯಾ ಸಿಕ್ಬಿಡ್ತು ಅಂತ ಮಾತಾಡಿದ್ರಲ್ಲ, ಇವಾಗ ನಿಮಗೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ತಾಕತ್ತು ದಮ್ಮು ಅದೇನೋ ಹೇಳ್ತಾ ಇದ್ರಲ್ಲ, ಅದಿದ್ರೆ ಆ ವಿಡಿಯೋ ನಮ್ಮೂರು ಕೇಳಿದ್ರಲ್ಲ ದುಡ್ಡು ಬಿಡುಗಡೆ ಮಾಡಿಪ್ಪ, ಬಿಡುಗಡೆ ಮಾಡಿ, ನಾವು ತಲೆ ಬಾಗಿಸ್ತೀರಿ. ಯಾರೇ ದುಡ್ಡು ಕೇಳಿದ್ರು ಪ್ರೂವ್ ನೀವು ಅದನ್ನ ವಿಡಿಯೋ ಮುಖಾಂತರ ಇಟ್ಟಲ್ಲೇ, ಇಲ್ಲ ನೀವು ಏನು ಸಾಕ್ಷಿಗಳಿದ್ರೆ ಇಟ್ಟಲ್ಲೇ ನಾವು ಕ್ರಮ ಜರುಗಿಸೋದಕ್ಕೆ ನಮ್ಗೆ ಹೈಕಮಾಂಡ್ ಇದೆ, ನಾವು ಕೊಡ್ತೀರಿ ದೂರು. ನಾನು ಮಾಡಿದ್ರು ಸೇರಿಸಿ ಸ್ವಾಮಿ. ಅದು ಬಿಟ್ಬಿಟ್ಟು ಅಮಾಯಕರು ಸಿಕ್ಕಿದ್ರೆ ನಾವು ಎಷ್ಟು ಬೇಕಾದರೂ ಮಾತಾಡ್ತೀರಿ, ನಮ್ಗೆ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಎಷ್ಟು ಬೇಕಾದ್ರೂ ವಾಕ್ ಸ್ವಾತಂತ್ರ್ಯ ಅಲ್ಲ. ಯಾವುದನ್ನ ಮಾಡಬೇಕಾದ್ರೆ ನಿಮ್ಮಲ್ಲಿ ಆಧಾರಗಳಿಟ್ಕೊಂಡು ಮಾತಾಡಿ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಯೋದು ಇದೆಲ್ಲ ಕಟ್ಟಿಟ್ಕೊಬೇಕಾಗ್ತದೆ. ಯಾವುದೋ ಹೇಳ್ತೀರಾ ಮಾತಾಡೋದು, ನಾನು ಅಲ್ಟ್ರಾಸಿಟಿ ಕೇಸ್ ಹಾಕ್ತೀನಿ. ಅಲ್ಟ್ರಾಸಿಟಿ ಕೇಸ್ಗೂ ಇವ್ರು ಮಾಡಿರುವ AEಗೂ ಮತ್ತು AW complaint ಮಾಡಿರೋದಕ್ಕೂ ನಿಮಗೆ ಕಾನೂನು ಗೊತ್ತಿದೇನ್ರಿ? ಕಾನೂನು ಗೊತ್ತಿದೆಯಾ? ಅದಕ್ಕೋಗಿ ಅಲ್ಟ್ರಾಸಿಟಿ ಕೇಸ್ ಬರುತ್ತಾ? ಯಾರಿಗೆ ಭಯ ಇಕ್ಸ್ತೀರಾ? ನಿಮಗೆ ಏನು ಹೇಳ್ತಾರೆ ಅಂದರೆ, ನಿಮಗೆ ಒಂದು ಏನು ಒಂದು ಇತಿಮಿತಿ ಇರುತ್ತೆ, ಆ ಇತಿಮಿತಿಯಲ್ಲಿ ಮಾತಾಡಿ. ಆ ಕಾನೂನು ಕೊಟ್ಟಿರೋದು ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ಬಳಕೆ ಆಗಲಿ ಅಂತ. ಅದನ್ನ ಪ್ರತಿ ಒಂದು ದಾರಿ ದಾರಿಗೂ ಕೊಟ್ಟಲ್ಲಿ ಅದನ್ನ ಯೂಸ್ ಮಾಡೋಕೆ ಹೋದಲ್ಲಿ ಅದಕ್ಕೆ ಬೆಲೆ ಇಲ್ದಿರ ಆಗುತ್ತೆ ಸ್ವಾಮಿ. ಎಷ್ಟೋ ಜನಗಳ ಹೋರಾಟದ ಮುಖಾಂತರ ಬಂದಿರೋದದು ಕಾನೂನು. ಆ ಕಾನೂನು ಯಾಕೆ ನೀವು ಹಾಳು ಮಾಡ್ತೀರಾ ಅಲ್ವಾ? ದಯವಿಟ್ಟು ವೀಕ್ಷಕರೇ, ತಪ್ಪಾಗ್ತದೆ. ಇದರಿಂದ ನೀವು ಅರ್ಥ ಮಾಡ್ಕೊಬೇಕಾಗಿರೋದು, ಯಾವುದೋ ಒಂದು ವಿಡಿಯೋ ನಾನು ಪುಂಖಾನ್ ಪುಂಖವಾಗಿ ನಾನು ಮಾತಾಡ್ಬಿಟ್ಟೆ ಅಂತ ಮಾತಾಡಿರೋದಲ್ಲ. ಆ ದಿನ ನಾವು ಯಾಕೆ ಮಾತಾಡಲಿಲ್ಲ, ನಾವು ಸಂಪೂರ್ಣವಾಗಿ ನಾವು ಇದ್ರ ಬಗ್ಗೆ ಕೇಳ್ಕೊಬೇಕಾಗಿತ್ತು, ನಮ್ಮ ಸೈನಿಕರ ಹತ್ರ ಎಲ್ಲ ಕೂತು ಮಾತಾಡಬೇಕಾಗಿತ್ತು. ಎಲ್ಲ ಮಾತಾಡಿ ಇದನ್ನ ಇವ್ರುವಾಗ ತಗೊಂಡಿದ್ದೀರಿ. ಈಗ ಹೇಳ್ತೀನಿ, ಅದ್ಯಾರೋ ಹೇಳ್ತಾರೆ ಸಿದ್ದರಾಮಯ್ಯ ಹೇಳಲ್ವಾ, ತೊಡೆ ತಟ್ಟಿದ್ದೀನಿ ಅಂತ. ತೊಡೆ ತಟ್ಟಿ ಹೇಳ್ತೀನಿ ನೋಡ್ರಿ, ನಿಮ್ ತಾಕತ್ತಿದ್ರೆ ಒಂದೇ ಒಂದು ಸಾಕ್ಷಿ ರಿಲೀಸ್ ಮಾಡ್ರಿ, ಸಾಕ್ಷಿ ರಿಲೀಸ್ ಮಾಡ್ರಿ, ಆಗ ನೀನು ಒಪ್ಕೊಂತೀನಿ. ಯಾವುದೋ ನಮ್ಮ ಅಧ್ಯಕ್ಷರ ಹೆಸರು ಹೇಳ್ಬಿಟ್ಟು ಅವ್ರದ್ದು ಹಿಂಗೆ ಇದ್ರಿಂಗ ಅಂತಲ್ಲ, ನೀವು ಏನು ಸಾಧಿಸಿದ್ದೀರಾ, ಇದಾ ಸಾಧಿಸಿರೋದು? ಸುಳ್ಳು ಆರೋಪಣೆಗಳು ನಮ್ಮ KRS ಸೈನಿಕರ ಮೇಲೆ ಮಾಡ್ಕೊಂಡು ಕೂತ್ಕೊಳೋದಾ? ಇದು ಸರಿಯಲ್ಲ. ಇಷ್ಟು ಹೇಳ್ತಾ ವೀಕ್ಷಕರೇ, ನನ್ನ ಅನಿಸಿಕೆಗಳನ್ನ ನಾನು ಹಂಚ್ಕೊತಾ ಇದ್ದೀನಿ. ಯಾಕೆ ನಾನು ಇದನ್ನ ಸ್ವಲ್ಪ ಜೋರು ದನಿಯಲ್ಲಿ ಮಾತಾಡ್ತಾ ಇದ್ದೀನಿ ಅಂದರೆ, ಸುಮ್ಮನೆ ಆರೋಪಗಳು ಮಾಡಬಾರ್ದು. ನಿಮ್ಮ ಹತ್ರ ಯಾವುದೇ ಸಾಕ್ಷ್ಯಾಧಾರಗಳಿದ್ದಲ್ಲಿ ಆರೋಪ ಮಾಡಿ, ನಮ್ದು ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಈಗ ನಮ್ಮ ಅಲ್ಲಬಕಶ್ ಅವ್ರು ಮಾತಾಡ್ತಾರೆ. ಆಮೇಲೆ ಎಲ್ಲ ನಮ್ಮ ಸೈನಿಕರು ಒಬ್ಬೊಬ್ಬರೇ ಮಾತಾಡ್ತಾರೆ. ಇಷ್ಟು ಹೇಳ್ತಾ ಆಮೇಲೆ ನಾನು ಮಾತಾಡ್ತೀನಿ. ಮಾತಾಡಿ ಎಲ್ಲ ಅಧ್ಯಕ್ಷರು.
ನಮಸ್ಕಾರ ಬಂಧುಗಳೇ, ನಾನು KRS ಪಕ್ಷದ ಅಲ್ಪಸಂಖ್ಯಾತರ ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ನಗರ ಜಿಲ್ಲೆ. ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತಂದರೆ ಇಡೀ ಕರ್ನಾಟಕಕ್ಕೆ ಗೊತ್ತು ಹೇಗೆ ನಿಷ್ಠಾವಂತ ಮತ್ತು ಭ್ರಷ್ಟಾಚಾರ ಎಲ್ಲಿ ನಡೀತಾ ಇದೆ, ಲಂಚ ಮುಕ್ತ ಸರ್ಕಾರ ನಡೆಸೋಣ ಅನ್ನೋದೇ ನಮ್ಮ ಉದ್ದೇಶ. ಸುಮಾರು ಸಾಕಷ್ಟು ಜನಗಳು ಈಗ ನಮ್ಮ ಆನೇಕಲ್ ತಾಲೂಕಲ್ಲಿ ಇರೋವಂಥ ಕೆಲವು ವ್ಯಕ್ತಿಗಳು ಏನಂತಂದ್ರೆ, KRS ಪಕ್ಷ ಅಂತಂದ್ರೆ ಏನೋ ಒಂಥರ ನೋಡ್ತಾ ಇರೋ ಇದು ವಿಭಿನ್ನತೆ ಅವ್ರದ್ದು. ಅದನ್ನ ಹೇಗೆ ಹೇಳ್ಬೇಕು ಅಂತಂದ್ರೆ, ನಾವು ದೌರ್ಜನ್ಯ ಮಾಡ್ತಾ ಇದ್ದೀವಿ ಅನ್ನೋ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದೇ ಹೇಳ್ತಾ ಇದ್ದೀವಿ ಶಾಂತಮ್ಮ ಅವರೇ, ಶಾಂತಮ್ಮ ತಾನೇ ಅವ್ರ ಹೆಸರು, ಕವಿತಾ ಅವರೇ, ದಯವಿಟ್ಟು ನಾನು ಹೇಳ್ತಾ ಇದ್ದೀವಿ ಮೇಡಮ್ನವರೇ, ನಮ್ಮ ಪಕ್ಷದಲ್ಲಿ ಏನಾದರೂ ಕಿಂಚತ್ತು ಏನಾದರೂ ತಪ್ಪಿದ್ರೆ ನೀವು ಸಾಕ್ಷಿ ಸಮೇತ ಕೊಡಿ, ನಾವು ತಲೆ ಬಾಗಿಸ್ತೀವಿ.
ಕವಿತಾ ಕವಿತಾ
ಮೇಡಮ್, ಅಟ್ರಾಸಿಟಿ, ನಾನು ಅಲ್ಪಸಂಖ್ಯಾತನೇ ಮೇಡಮ್, ಅರ್ಥ ಆಯ್ತಾ? ನಾನು ಮುಸ್ಲಿಂ ಜನಾಂಗಕ್ಕೆ ಇದು ಏನಪ್ಪಾ ಅಂತಂದ್ರೆ ಹೊಂದಿರೋಂಥ ವ್ಯಕ್ತಿ. ಏನು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೂ ಸಹ ಏನ್ ಹೇಳಿ ಅಲ್ಪಸಂಖ್ಯಾತರು ಅಂತ ಗುರುತಿಸಿ, ನಿಮ್ಗೆ ಜಾಸ್ತಿ ನಮ್ಗೆ ಕಡಿಮೆ ಅನ್ನೋದು ಏನೂ ಇಲ್ಲ, ಮನೋಭಾವನೆ ಇಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಹಾದಿಲಿ ಹೋಗ್ಬೇಕು ಅನ್ನೋ ಅಂತ ಒಂದು ದಾರಿನ ಹೇಳ್ಕೊಟ್ಟಿದ್ದಾರೆ. ಆ ಸನ್ಮಾರ್ಗದಲ್ಲಿ ನಾವು ಹೋಗ್ತಾ ಇದ್ದೀವಿ. ಅದನ್ನ ತಪ್ಪು ದಾರಿಗೆ ದಯವಿಟ್ಟು ಎಳಿಬಾರ್ದು. ಇದಂತೂ ನಿಮ್ಗೆ ಏನಾದ್ರೂ ಸಾಕ್ಷಿ ಇದೆಯಾ? ನಾವು ಮಾಡಿರೋದೇನು, AE ಅವ್ರಿಗೆ, JE ಅವ್ರಿಗೆ ಯಾರು ತಗೊಂಡಿದ್ದಾರೆ ಅವ್ರಿಗೆ ನಾವು ಹೇಳಿ ಕಂಪ್ಲೇಂಟ್ ಮಾಡಿದ್ದೀವಿ. ಅದು ಬಿಟ್ಟು ಇನ್ನೇನು ಮಾಡಿದೀವಿ ನೀವು? ನೀವು ಏನಾದರೂ ಆ ಥರ ನಿಮ್ಮ ಹತ್ರ ಸಾಕ್ಷಿ ಇನ್ನೊಂದು ಪುರಾವೆಗಳಿದ್ರೆ ಖಂಡಿತ ತನ್ನಿ, ನಾವು ಶಿಕ್ಷೆ ಅನುಭವಿಸೋದಕ್ಕೆ ತಯಾರಾಗಿದ್ದೇವೆ. ಇಷ್ಟು ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮಾತಾಡಿ.
ಮಾತಾಡ್ರಿ.
ಮಾತಾಡಿ ಸೋಮಣ್ಣ.
ಏನು ನೀವು ಆರೋಪ ಮಾಡ್ತಾ ಇದ್ದೀರಾ? ಏನು ನೀವು ಆರೋಪ ಮಾಡಿದ್ರಿ ಇಷ್ಟು ದಿನ ಒಂದು 2-3 ದಿನದಿಂದ ನೀವು ಮಾಡಿರೋದನ್ನ ನೇರವಾಗಿ ನೀವೇ ಪ್ರಶ್ನೆ ಮಾಡ್ಕೊಳ್ರಿ. ನಿಮ್ಮ ಮನೆಗೆ ಬರಲಿಲ್ಲ, ನಿಮ್ಮ ಕರೆಂಟ್ ಕೀಳಲಿಲ್ಲ, ಮರದ್ದು ಕಂಬ ಹಾಕಿ ಯಾರು KEB ಅವರು ನಾವು ಪ್ರಶ್ನೆ ಮಾಡಿದ್ದೀವಿ ಹೊರತು, ಕವಿತಾ ಅವರೇ ಅರ್ಥ ಮಾಡ್ಕೊಡ್ರಿ, ಪ್ರಾಮಾಣಿಕವಾಗಿದ್ದೀವಿ, ಲೆಟ್ರ್ ಮುಖಾಂತರ ಕೊಟ್ಟಿದ್ದೀವಿ, ನಿಮ್ಮ ಮನೆ ಕೈ ಕೀಳಕ್ಕೆ ಬರಲಿಲ್ಲ. ನಿಮಗೆ ನೀವೇನು ಹೇಳ್ತೀರ, 80,000 ರೂಪಾಯಿ ನಾವು ಕೊಟ್ಟಿದ್ದೀವಿ ಜೈಗೆ. ಅವ್ರು ಯಾರು ಪ್ರಕಾಶ ಏನೋ ಅವ್ರ ಹೆಸರು ಹೇಳ್ತೀರಾ? ಹಾಂ, ಅವ್ರ ಹೆಸರು ಹೇಳಿದಾಗ ನೀವು 80,000 ಕೊಟ್ಟಿದ್ದೀನಿ ಅಂದರೆ 80,000 ರೂಪಾಯಿ ಕೊಟ್ಬಿಟ್ಟು ಪಕ್ಕದ ಕಂಬದಿಂದ ತಗೊಂಡಿದ್ದೀರಲ್ಲ, ನೀವೆಂಥ ಆಲೋಚನೆ ಶಕ್ತಿ ಇಟ್ಕೊಂಡಿದ್ದೀರಾ? ಒಂದು ವಿಚಾರ, ಆ 80,000 ರೂಪಾಯಿ ಕೊಟ್ಟಿದ್ದ ಪುಣ್ಯಾತ್ಮಗೆ ಹೋಗಿ ನೀವು ಅವ್ರನ್ನ ಪ್ರಶ್ನೆ ಮಾಡಿದ್ದೀರಾ. ನಮ್ಮಂಥವ್ರನ್ನ ಕರೆದು ನೀವು ಪ್ರಶ್ನೆ ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ನೀವು ಒಂದು ತಪ್ಪು ಕೆಲಸ ಮಾಡಿದ್ದೇನಂತಂದರೆ ನಮಗೆ ತಿಳಿಸ್ಬಿಡ್ಬೇಕಾಗಿತ್ತು, ಈ ರೀತಿ 80,000 ಇಸ್ಕೊಂಡಿದ್ದಾರೆ ಸರ್, ನಮಗೆ ಕಂಬ ಹಾಕ್ಲಿಲ್ವಾ, ನಮ್ಮ ಲೇಔಟ್ಗೆ ತೊಂದರೆ ಆಗಿದೆ, ನೀವು ಸ್ವಲ್ಪ ಸಹಾಯ ಮಾಡಿ ಅಂದಿದ್ರೆ ನಾವು ನಿಮಗೆ ಮಾಡ್ತಾಯಿದ್ವಿ. ಸುಮ್ಮನೆ KRS ಪಕ್ಷಕ್ಕೆ ಇಲ್ದಿದ್ದೆಲ್ಲ ನೀವು ತೊಂದರೆ ಕೊಟ್ಟಿದ್ದಕ್ಕಿಂತ ನಾವು ಯಾವ ರೀತಿ ಚೆನ್ನಾಗಿದ್ದೀವಿ ಅಂತ ನಿಮಗೆ ಗೊತ್ತಿರಬೇಕು. ಇವಾಗ ನಿಮ್ಗೆ ಎಷ್ಟೋ ಜನ ಹೇಳಿರ್ಬೋದು ಈಗಾಗಲೇ, ವಿಚಾರ ಗಂಭೀರವಾಗಿತ್ತು, ಇವಾಗ ನಾವು ತಿಳಿ ಹೇಳಿದ್ದೀವಿ, ನಿಮ್ಗೆ ಆಗಲೇ ಗೊತ್ತಿರ್ಬೋದು ಕೂಡ. ಯಾಕೆಂದರೆ ನೀವು ಯೋಚನೆ ಮಾಡ್ಕೊಬೇಕು, ಯಾಕೆಂದರೆ ತಮ್ಮ ವಿವೇಚನೆಗೆ ಸಂಬಂಧಪಟ್ಟಿರೋದು. ಏನು ಪೋತರಾಜು ಅವರೇ, ನೀವು ಅಷ್ಟೇ ರೀ, ನೀವೇನು ತಾಲೂಕು ಆಫೀಸುಗಳಲ್ಲಿ ಏನು ಬಿಸ್ನೆಸ್ ವ್ಯವಹಾರ ಮಾಡ್ತೀರಾ, ನೀವು ಯಾರನ್ನ ಬಳಸಿ ಬಿಸ್ನೆಸ್ ವ್ಯವಹಾರ ಮಾಡ್ತೀರಾ ಅಂತ ನಮಗೂ ಗೊತ್ತಿದೆ. ವಿಚಾರ ಗಂಭೀರವಾಗಿದೆ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಿಮ್ಮ ವಿಚಾರಕ್ಕೆ ನಾವು ಬರಲ್ಲ, ನಮ್ಮ ವಿಚಾರಕ್ಕೆ ನೀವು ಬರಬಾರ್ದು. ಇಷ್ಟೇ ನನ್ನ ಮನವರಿಕೆ.
ವೀಕ್ಷಕರೇ, ಈಗ ಎಲ್ಲ ನಮ್ಮ ಸೈನಿಕರು ಒಬ್ಬೊಬ್ರು ಹೇಳ್ತಾರೆ. ಈಗ ಇವರು TV Shankar ಅವರು ಮಾತಾಡ್ತಾರೆ, ಸಂದರ್ಭದಲ್ಲಿ ಮಾತಾಡ್ತೀನಿ.
ಮಾತಾಡೋದು
ಯಾರು ಈ ತಾಯಿ ಮಹಾತಾಯಿ ಏನು ಕವಿತಾ ಅವರು ಹೇಳಿದಾರೋ, ಆಧಾರಗಳಿಟ್ಕೊಂಡು ಆಪಾದನೆ ಮಾಡಿ ಮೇಡಮ್, ಆಧಾರ ಇಟ್ಕೊಂಡು ಆಪಾದನೆ ಮಾಡಿ.
ಕವಿತಾ
ಗಾಳಿಯಲ್ಲಿ ಗುಂಡಾಡದಲ್ಲಿ ನಮಗೆ ಇಲ್ಲಿ ಗೌರವ, ನಾವು KRS ತಂಡ ಏನು, ನಮ್ಮ ಶಕ್ತಿ ಏನು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಎಲ್ಲ ನಮ್ಮ ರಾಜ್ಯ ಸರ್ಕಾರ ಹೆಮ್ಮೆಯ ನೌಕರರಿಗೆ ಗೊತ್ತಿದೆ. ಅರ್ಥ ಆಯ್ತಾ ಮೇಡಮ್? ನಾವೇನು, ನಮ್ಮ ಕೆಲಸ ಏನು ಅನ್ನೋದು ಪ್ರತಿಯೊಬ್ಬ ನೌಕರರಿಗೂ ಮತ್ತು ಈಗಿನ ಯಾವುದೇ ವಿರೋಧ ಪಕ್ಷ ನಮ್ಮ ಕರ್ನಾಟಕದಲ್ಲಿ ಇದೆ ಅಂತ ಕೇಳಕ್ ಹೋದ್ರೆ ಸಾರ್ವಜನಿಕರನ್ನ KRS ಅಂತ ಹೇಳ್ತಾರೆ. ನಮಗೆ ಅಷ್ಟು ನೀಟಾಗಿದ್ದು ಕೆಲಸ ಮಾಡಿರೋದು ಇಡೀ ಕರ್ನಾಟಕಕ್ಕೆ ಪ್ರತಿಯೊಂದು ಅಧಿಕಾರಿಗಳಿಗೂ ಮತ್ತು ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಗೊತ್ತಿದೆ. ನೀವ್ಯಾರೋ ಏನು ಅವ್ರ ಹೆಸರು ಏನು ಹೇಳಿದ್ದಪ್ಪ, ಅವ್ರೇನು ಹೇಳಿದ್ರಲ್ಲ, ನಮಗೇನು ಕೊಳ್ಳೆ ಹೋಗಿಲ್ಲ, ನಮ್ಗಿನ್ನ ನೀವು ಏನು ಪ್ರಚಾರ ಮಾಡಿಕೊಟ್ರಿ, ಏನಪ್ಪ ನೀವು ಪ್ರಚಾರ ಮಾಡಿಕೊಟ್ರಿ, ನಮಗೇನು ಇದನ್ನು ಕಿತ್ತೋಗಿಲ್ಲ.
ಪೋತರಾಜು ಸುರೇಶ್.
ಇಲ್ಲಿ ಏನು ನಾವು ಭ್ರಷ್ಟಾಚಾರ ಮಾಡಿ ಸಿಕ್ಕಾಕೊಂಡು, ನಾವು ಡೈರೆಕ್ಟಾಗಿ ಸಿಕ್ಕಾಕೊಂಡಾಗ ನಾವು ಭಯ ಪಡ್ಬೇಕು. ನಾವು ಯಾವ್ದ್ರಿ ತಗೊಂಡಿದ್ದೀರಿ? ಇಷ್ಟು ದಿನಗಳಲ್ಲಿ ಎಲ್ಲನ್ನ ನಮ್ಮ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಏನು KRS ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಎಲ್ಲನ ಮಾಡಿದೆ ಅಂತ ಪ್ರೂವ್ ಮಾಡಿದಾರೇನ್ರಿ? ಯಾಕ್ರಿ ನಿಮಗೆ ಹೊಟ್ಟೆಯಲ್ಲಿ ಬೆಂಕಿ? ಯಾಕಂದ್ರೆ ನಮಗೆ ಬರುವ ಹಣವನ್ನ ಭ್ರಷ್ಟಾಚಾರ ಮಾಡೋರನ್ನ ಕಡಿವಾಣ ಹಾಕ್ತಾರೆ ನಮ್ಮ KRS ಅವರು. ಈ KRS ಅವ್ರನ್ನ ಏನನ್ನ ಮಾಡಿ ಇವ್ರ ಮೇಲೆ ಅಪವಾದನೆ ಮಾಡಿಬಿಡ್ಬೇಕು, ಇವ್ರನ್ನ ಕಟ್ಟಾಕ್ಬಿಡ್ಬೇಕು ಅಂತ. ನಮ್ಮನ್ನ ಎಷ್ಟು ಕಟ್ಟಾಕ್ತೀರಿ ಅಂತ ನಿಮ್ಮ ಮನಸ್ಸಲ್ಲಿ ತಿಳ್ಕೊಂತೀರೋ ಅಷ್ಟು ನಾಲ್ಕಷ್ಟು ನಾವು ದೊಡ್ಡದಾಗ್ತಾ ಇದ್ದೀರಿ. ನಿಮ್ಮಂಥವ್ರು ನಮಗೆ ಬೇಕೇ ಬೇಕು. ಇನ್ನು ಏನಪ್ಪ ಹೇಳಿದ ಹೆಸರು?
ಸುರೇಶ್ ಅವರೇ, ನಿಮ್ಮಂಥವ್ರು ಬೇಕು ನಮಗೆ. ನಿಮ್ಮಂಥವರು ನಮ್ಮನ್ನ ಈ ತರ ಖಂಡಿಸಿದಾಗ ನಾವು ಏನು ಅನ್ನೋದು ಜನಗಳಿಗೆ ಗೊತ್ತಿದೆ. ನಿಮ್ಗೆ ಈಗಾಗಲೇ ಇವ್ರು ನಮ್ಮ ಸೈನಿಕರು ತೋರಿಸ್ತಾ ಇದ್ರು, ಕಾಮೆಂಟ್ಗಳಲ್ಲಿ ಬರ್ದಿದ್ರು, ನೀವು ಓದಿ ನೀವು ಆನಂದ ಪಡಿ. ನಿಮ್ಮ ಬಗ್ಗೆ ಯಾವ ರೀತಿಯಲ್ಲಿ ಬರ್ದಿದ್ರು, ನಮ್ಮ KRS ಯಾವ ಮಟ್ಟಕ್ಕಿದೆ ಅನ್ನೋದಕ್ಕೆ ಕಾಮೆಂಟ್ಗಳೇ ಸಾಕು. ದಯವಿಟ್ಟು ಅಪಾದನೆ ಮಾಡಿ. ನಾವೇನ್ ಹರಿಶ್ಚಂದ್ರಗಳು ಅಂತ ಹೇಳಿ ಇವತ್ತಿಗೂ ನಾವು ಹರಿಶ್ಚಂದ್ರಾಗಿದ್ದೀರಿ. ನೀವು ಇಲ್ಲ ಅಂದಾಗ ಪ್ರೂವ್ ಮಾಡ್ರಿ ಕಾನೂನು ರೀತಿಯಲ್ಲಿ. ಈ ಥರ ನೀವು ತಪ್ಪಿದೆ, ನಿಮ್ದು ಈ ಥರ ಇದೆ ನೋಡ್ರಿ, ಈ ಥರ ಭ್ರಷ್ಟಾಚಾರ ನೀವು ಮಾಡ್ತಾ ಇದ್ದೀರಾ ನೋಡ್ರಿ, ನಿಮ್ಮ ಸಾಕ್ಷಿ ತಗೊಳ್ರಿ, ಇಷ್ಟು ತಗೊಂಡಿದ್ದೀರಾ ಅಂತ ನೀವು ಪ್ರೂವ್ ಮಾಡ್ರಿ. ಅದನ್ನ ನಿಮ್ಮ ತಾಕತ್ತು ಅಂತಾರೆ. ಮೊಬೈಲ್ ಸಿಕ್ಕಿದ್ರೆ ನಾನು ಹೇಳ್ತೀನಿ ರೀ, ನಿಮ್ಮ ಹೆಸರು ಹೇಳ್ಬಿಟ್ಟು ನೀವು 1 ಕೋಟಿ ತಗೊಂಡ್ರಂತೆ, 10 ಕೋಟಿ ತಗೊಂಡ್ರಂತೆ, ಅಲ್ಲ 50 ಕೋಟಿ ತಗೊಂಡ್ರಂತೆ ಅಂತ. ನಮ್ಗೆ ಹಂಗಂತ ಹೇಳುವ ನಿಮ್ಮಂತ ಪ್ರಚಾರ ಆಸೆ ನಮಗಿಲ್ಲ. ನಿಮ್ಗಿರ್ಬೋದು ಪ್ರಚಾರ ಆಸೆ, ನಮಗಿಲ್ಲ. ನಮಗೆ ಪ್ರಚಾರ ಆಸೆ ನಮಗಿಲ್ಲ. ನಮಗೆ ಬೇಕಾಗಿರೋದು ಕಾನೂನು ರೀತಿಯಲ್ಲಿ ಕೆಲಸಗಳಾಗಬೇಕು, ಭ್ರಷ್ಟಾಚಾರ ನಿಲ್ಲಬೇಕು, ಯಾವ್ಯಾವ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಾರೋ ಅದನ್ನ ಕಡಿವಾಣ ಹಾಕಬೇಕು. ಭ್ರಷ್ಟಾಚಾರದಿಂದ ಏನು ಯಾವುದೋ ಒಂದು ಅಕ್ರಮವಾಗಿ ಯಾವುದೋ ಒಂದಕ್ಕೆ ಪರ್ಮಿಷನ್ ಕೊಟ್ಟಿದ್ರೆ ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಮಿಟ್ಟದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಹೊರತು ನಾವು ಯಾವುದೇ ಆಮಿಷಗಳಿಗೆ ಇನ್ನೊಂದಕ್ಕೆ ಒಡ್ಡಿ ಕೆಲಸ ಮಾಡ್ತಾ ಇಲ್ಲ. ನಿಮ್ಮ ಬಗ್ಗೆ ಎಷ್ಟೋ ಇವಾಗ ಹೇಳ್ತಾ ಇದ್ರಲ್ವಾ, ಎಷ್ಟು ಮಾತಾಡಿದ್ರು ಅಷ್ಟೇ. ನೀವು ಮಾತಾಡುವಾಗ ನಿಮ್ಮ ಮಾತು ಮೇಲೆ ಹಿಡಿತಾ ಇದ್ದು ಮಾತಾಡಿ, ದಯವಿಟ್ಟು ದಯವಿಟ್ಟು ಹಿಡಿತಾ ಇದ್ದು ಮಾತಾಡಿ. ನಿಮ್ಮ ಹತ್ರ ಪ್ರೂವ್ ಇದ್ದಲ್ಲಿ ನೀವು ಪ್ರೂವ್ ಮಾಡಿ ಮಾತಾಡಿ. ಆಗ ನಿಮ್ಮನ್ನು ನಾನು ಕೂಡ ಹೌದಪ್ಪ ಕರೆಕ್ಟಾಗಿ ಇವ್ರು ಪ್ರೂವ್ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ, ತಪ್ಪಿದೆ, ನಮ್ಮ ಸೈನಿಕರು ತಪ್ಪು ಮಾಡಿದ್ರೆ ಇವ್ರ ಮೇಲೆ ಎನ್ಕ್ವೈರಿ ಮಾಡಿ ನಾವು ತಗೊಂತೀರ್ರಿ. ನಮ್ಮ ರವಿಕೃಷ್ಣ ರೆಡ್ಡಿ ಆಗಿರ್ಬೋದು, ಈಗಿನ ಯಾರು ನಮ್ಮ ಅಧ್ಯಕ್ಷರಾಗಿರುವಂಥ ದೀಪಕ್ CN ಅವರಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ನಮ್ಮ ರಘುಪತಿ ಭಟ್ ಆಗಿರ್ಬೋದು, ಹಾಗೂ ನಮ್ಮ ಉಪಾಧ್ಯಕ್ಷರಾಗಿರುವಂಥ ಮಂಜುನಾಥ್ ಸರ್ ಆಗಿರ್ಬೋದು, ಹಾಗೂ ನಮ್ಮ ರಘು ಜಣಗೆರೆ ಅವರು, ಇವರೇನು ಕಣ್ಣು ಮುಚ್ಕೊಂಡಿರೋದಿಲ್ಲ ಸ್ವಾಮಿ. ಇವರೆಲ್ಲ ಎಲ್ಲ ತಾಲೂಕುಗಳ ಮೇಲೆ ಮತ್ತು ಎಲ್ಲ ಜಿಲ್ಲೆಗಳ ಮೇಲೆ ಕಣ್ಣಿಟ್ಕೊಂಡೇ ಇರ್ತಾರೆ. ಯಾವುದೇ ಒಂದು ತಾಲೂಕಲ್ಲಿ ತಪ್ಪು ಮಾಡಿ ಸಿಕ್ಕಾಕೊಂಡಲ್ಲಿ ಅವ್ರನ್ನ ಆ ಕೂಡಲೇ ಕಿತ್ತಾಕಿರೋದು ಎಷ್ಟೋ ಉದಾಹರಣೆಗಳು ಕೊಡಬಲ್ಲೆ. ಆದರೆ ಸುಖ ಸುಮ್ಮನೆ ಅಪವಾದನೆ ಮಾಡೋದು ಬಿಡಿ. ನಿಮಗೆ ಚಾಳಿ ಇರ್ಬೋದು ಅಪವಾದನೆ ಮಾಡೋದು, ನಮಗಿಲ್ಲ. ನಾವು ಕೆಲಸ ಮಾಡ್ಕೊಂಡು ಹೋಗೋರು, ಕೆಲಸ ಮಾಡೋರ್ನ ನೀವು ಸುಮ್ಮನೆ ಯಾವುದೋ ಒಂದು ಅಡ್ಡಿಪಡಿಸೋದು, ಇದನ್ನ ಯಾವುದೋ ಒಂದು ಕಡಿವಾಣ ಹಾಕಕ್ಕೆ ಬರಬೇಡಿ. ಬೇಕಾಗಿದ್ರೆ ಬಂದು ನಮ್ಮ ಜೊತೆಯಲ್ಲಿ ನೀವು ಕೆಲಸ ಮಾಡಿ. ನಾವು ಏನು, ನಮ್ಮ KRS ತಂಡ ಏನು, ಯಾವ ರೀತಿ ಕೆಲಸ ಮಾಡ್ತಾ ಇದೆ KRS ತಂಡ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಅರ್ಥ ಆಯ್ತಾ? ನಾವು ನಮ್ಮ ಹಣಗಳಲ್ಲಿ, ನಮ್ಮ ಫ್ಯಾಮಿಲಿಗಳಿಗೆ ದುಡ್ದಿರೋ ಹಣದಲ್ಲಿ ಸ್ವಲ್ಪ ಹಣವನ್ನು KRS ತಂಡಕ್ಕೆ ಖರ್ಚು ಮಾಡ್ಕೊಂಡು ನಾವು ಖರ್ಚು ವೆಚ್ಚಗಳಿಗೆ ಯೂಸ್ ಮಾಡ್ಕೊಂಡು, ಅಂದರೆ ನಾವು ಖರ್ಚು ವೆಚ್ಚ ಮಾಡ್ಕೊಂಡು ನಾವು ಹೋರಾಟ ಮಾಡ್ತಾ ಇರೋದು. ಯಾವುದೇ ಟೇಬಲ್ ಕೆಳಗಡೆ ಕೆಲಸ ಕೈ ಇಟ್ಟು ಇಲ್ಲ ಇನ್ನೊಬ್ಬನ್ನ ಬೆದರಿಸಿ ಇನ್ನೊಂದು ಬ್ರೋಕರ್ ಕೆಲಸಕ್ಕೆ ಹೋಗಿ ನಾವು ಮಾಡ್ತಾ ಇಲ್ಲ ಸ್ವಾಮಿ. ನಮ್ಮ ಹೆಂಡತಿ ಮಕ್ಕಳಿಗೆ ದುಡಿಯೋ ಹಣದಲ್ಲಿ 1% ಎತ್ಕೊಂಡ್ಬಂದು ನಾವು ಸಮಾಜ ಸರಿ ಹೋಗ್ಲಿ ಅಂತ ನಮ್ಮ KRS ಪಕ್ಷ ಪ್ರತಿಯೊಬ್ಬ ಸೈನಿಕನು ಕೆಲಸ ಮಾಡ್ತಾ ಇರೋದು. ನಮ್ಮ ರವಿ ಕೃಷ್ಣಾರೆಡ್ಡಿ ಅವರ ಮುಖಂಡತ್ವದಲ್ಲಿ ಹಾಗೂ ನಮ್ಮ ದೀಪಕ್ CN ಅವರ ಮುಖಂಡತ್ವದಲ್ಲಿ ಹೋಗ್ತಾ ಇರೋದು ನಾವು ಇವತ್ತು. ದಯವಿಟ್ಟು ಮಾತಾಡುವಾಗ ನಿಮ್ಮ ಮಾತಿಗೆ ಹಿಡಿತಾ ಇದ್ದು ಮಾತಾಡಿ ಅಂತ ದಯವಿಟ್ಟು ನಿಮ್ಮಲ್ಲಿ ಹೇಳ್ತಾ ಇಲ್ಲಿಗೆ ಕೊನೆ ಆಗಲಿ. ನೀವು ಆಪಾದನೆ ಮಾಡ್ತೀರಾ ನಮ್ಮ ಹತ್ರ ಏನು ನೀವು ಇವರು ಭ್ರಷ್ಟಾಚಾರ ಯಾರೇ ಮಾಡಿರಲಿ ಅವ್ರದ್ದು ನಿಮ್ಮ ಹತ್ರ ಪ್ರೂಫ್ ಇಟ್ಕೊಂಡು ಮಾತಾಡಿ. ಇಲ್ಲದೆ ಗಾಡಿಯಲ್ಲಿ ಗುಂಡು ಹೊಡೆದು ಬಿಟ್ರೆ ಇದೇನಾಗೋದಿಲ್ಲ. ಇನ್ನು ನಮ್ಗೆ ಪ್ರಚಾರ ತಂದು ಕೊಟ್ಟಾಗ ಆಗುತ್ತೆ ಅಷ್ಟೇ. ನೀವು ಏನು ಮಾಡ್ತಾ ಇದ್ದೀರೋ ನಿಮ್ಮದೇನೋ ನಿಮಗೆ ಕಾಮೆಂಟ್ಗಳಲ್ಲಿ ಕೊಟ್ಟಾಗಿದೆ. ನಾನು ಕಾಮೆಂಟ್ಗಳು ಓದ್ಬಿಟ್ಟು ನನಗೂ ಬೇಜಾರಾಯಿತು. ನನಗಲ್ಲ, ನೀವು ಅದನ್ನೊಂದ್ಸತಿ ಓದಿ ಆನಂದ ಪಡಿ. ಇಷ್ಟು ಹೇಳ್ತಾ ವೀಕ್ಷಕರೇ, ನಾನು ದಯವಿಟ್ಟು ಇದು KRS ಪಕ್ಷನ ತುಳಿತೀನಿ ಅನ್ನೋ ಒಂದು ಏನೋ ನಾನು ಭ್ರಮೆಯಲ್ಲಿದ್ದರೆ ಅದು ಆಗದಿದ್ದ ಕೆಲಸ. KRS ಪಕ್ಷ ನೀವು ಎಷ್ಟು ತುಳಿತೀರೋ ಫುಟ್ಬಾಲ್ಗಿನ ವೇಗವಾಗಿ ಮೇಲಕ್ಕೆ ಹೋಗುತ್ತೆ ನಮ್ಮ KRS ಪಕ್ಷ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಅಂತ ಗೌರ್ಮೆಂಟ್ಗಳೇ ಸರ್ಕಾರಗಳೇ ನಮ್ಮನ್ನು ಏನು ತುಳಿಯೋಕ್ಕಾಗಲಿಲ್ಲ. ನೀನು ಯಾರಣ್ಣ, ನೀನು ಎಷ್ಟು ಮಾತ್ರ ತುಳಿಬಲ್ಲೆ ಅಣ್ಣ, ಅರ್ಥ ಆಯ್ತಾ? ಏನಾನು ತಪ್ಪು ಮಾಡಿದಲ್ಲಿ ತೋರಿಸಿ ಅಂತ ಹೇಳ್ತಾ ಶಂಕರ್, ನೀವು ಒಂದೆರಡು ಮಾತು ಮಾತಾಡಿಪ್ಪ.
ಮತ್ತೆ ವಿಡಿಯೋಗಳು ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ನಾಲ್ಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಿ.
ಅಲ್ಲ
ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ತಾ ಇದ್ದೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರೋದು ಒಬ್ಬ ಹೋರಾಟಗಾರನ ನೀನು ಆರ್ಪೋದನೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ನಾಲ್ಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಿ. ಏನ್ ಮಾತಾಡೋದಿರೋದು ನೀವು? ಈ ತಲೆ ಹಿಡ್ಬಿಡ್ತಾರೆ ಅಂತೆಲ್ಲ ಮಾತಾಡ್ತಿರಲ್ಲ ಸ್ವಾಮಿ, ಅದು ಹೊಲ್ಸು ಮಾತು ಮಾತಾಡ್ತಿರಲ್ಲ, ಏನ್ ಮಾತದು? ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರೋದು. ಒಬ್ಬ ಹೋರಾಟಗಾರರ ಮೇಲೆ ಆರೋಪ ಮಾಡ್ತೀವಂದ್ರೆ ತಕ್ಕಂತೆ ಸಾಕ್ಷಿಗಳು ಇಟ್ಕೊಂಡು ಆರೋಪ ಮಾಡ್ರಿ.
ಒಂದು ಜವಾಬ್ದಾರಿಯುತ ಪಕ್ಷದ ಮೇಲೆ ಈ ತರ ನೀವು ಗಾಳಿಯಲ್ಲಿ ಗುಂಡೊಡೆಯೋದು ಎಷ್ಟು ಮಾತ್ರ ಸಮಂಜಸ? ನೋಡಿ, ನೋಡೋದಕ್ಕೆ ಓದ್ಕೊಂಡೋ ತರ ಬುದ್ಧಿವಂತರ ತರ ಕಾಣಿಸ್ತೀರಾ. ಈ ತರ ಎಲ್ಲ ಆಪಾದನೆ ಮಾಡೋದು ಫಸ್ಟು ಬಿಟ್ಬಿಡಿ ನೀವು. ನಮ್ಮ ರವಿ ಕೃಷ್ಣಾರೆಡ್ಡಿ ನಮ್ಮ ಅಧ್ಯಕ್ಷರು ನಮಗೆ ಈ ತರ ಎಲ್ಲ ಹೇಳ್ಕೊಟ್ಟಿಲ್ಲ. ನ್ಯಾಯ, ಸತ್ಯ, ಧರ್ಮ ಇದ್ರ ಕಡೆ ನೀವು ನಡೀರಿ ಅಂತ ಹೇಳಿರೋದು. ಭ್ರಷ್ಟಾಚಾರ ಮಾಡಿ, ಲಂಚ ತಗೊಳ್ಳಿ, ಇನ್ನೊಂದು ತಗೊಳ್ಳಿ ಅನ್ನೋ ಥರ ಎಲ್ಲ ಯಾವತ್ತೂ ನಮ್ಮ ಅಧ್ಯಕ್ಷರು ನಮಗೆ ಹೇಳ್ಕೊಟ್ಟಿಲ್ಲ.
ಅದು ಆ ಮೊಬೈಲಲ್ಲಿ ನೀವು ಮಾಡಿರೋ ವಿಡಿಯೋ ಬಗ್ಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಮಾತ್ರ ಅದು ಜನ ಯಾವ ಥರ ನಿಮಗೆ ಯಾವ ಥರ ಒಂದು ಚೀಮರೆ ಹಾಕಿದ್ದಾರೆ ಅನ್ನೋದು ನೀವು ಗಮನಿಸಿ ನೋಡಿ. ಸುಮ್ಮನೆ ಮಾತಾಡೋದ್ರೆ ಪ್ರಯೋಜನ ಏನು?
ಏನು ಕಿಡಿಗೇಡಿಗಳು ಅಂತ ಕರಿತೀರಾ? ಈ ನಡುವೆ ನೀವು ಮಾಡಿರೋ ವಿಡಿಯೋಗಳ ಮುಂದೆ ಬಂದಿರೋವಾಗ ಸಂತೆಗೆ ಬರ್ಬೋದು, ಮಾರ್ಕೆಟಿಗೆ ಬರ್ಬೋದು, ನಿಮ್ಮಿಂದ ಕಮೆಂಟ್ಗಳು ನೋಡ್ಬೋದು. ಹೋಗಿ ಹೋಗಿ ಇಂಥ ಪಕ್ಷದವ್ರನ್ನ ಎದುರಾಕೊಂಡಿದ್ದೀರ ಅಂತ ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಯಾಕೆಂದರೆ ನಿಮ್ಗೆ ಹೇಳೋದು ಬೇಡ, ನಿಮ್ಮ ಹಿಂಜರಿತ ಏನು ಅಂತ ನಿಮಗೆ ಗೊತ್ತಾಗ್ತದೆ. ನನ್ನ ಮಾತು ಎರಡು ಮುಗಿಸ್ತೀನಿ.
ವೀಕ್ಷಕರೇ, ಇಷ್ಟು ಹೇಳ್ತಾ ದಯವಿಟ್ಟು ಇನ್ನಾದರೂ ಅರ್ಥ ಮಾಡ್ಕೊಳ್ಳಿ ಅಂತ ಲಾಸ್ಟ್ ಇನ್ನೇನು ನಾನು ಮಾತಾಡೋದೇನು ಬೇಕಾಗಿಲ್ಲ. ಈಗಾಗಲೇ ನಿಮ್ಗೆ ಅರ್ಥ ಆಗಿರ್ಬೋದು. ಈ ಸುಳ್ಳಿನ ಸುರುಮಾಲೆಯನ್ನು ನೀವೇ ಕಟ್ಕೊಂಡು ಅನುಭವಿಸ್ಕೊಬೇಕಾಗುತ್ತೆ. ಇಷ್ಟು ಹೇಳ್ತಾ ನಮ್ಮ KRS ತಂಡದ ಎಲ್ಲ ಸೈನಿಕರು ಮಾತು ಇಲ್ಲಿಗೆ ಮುಗಿಸ್ತಾ ಇದ್ದೀರಿ. ನಮಸ್ಕಾರ.
KRS ಪಕ್ಷಕ್ಕೆ ರವಿ ಕೃಷ್ಣಾರೆಡ್ಡಿ ಅವರಿಗೆ ದೀಪಕ್ ಸಿನ್ಹಾ ಅವರಿಗೆ
ಜೈ. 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 ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಇಷ್ಟು ಹೇಳ್ತಾ ನಮಸ್ಕಾರ.
ಬನ್ರಿ, ಅದು ಎಂಟು ಮಾಡ್ರಿ.
ಕಟ್ ಮಾಡಿ. ಅಂಬೇಡ್ಕರ್ ತೋರಿಸ್ತೀನಿ.
ಹಂಗೆ ಮೇಲೆ ತೋರಿಸ್ಬಿಟ್ಟು ಹಂಗೆ ಫೋಟೋಗಳು ತೆಗೆದ್ಬಿಟ್ಟು ಹಾಕ್ಬಿಡ್ರಿ, ಶೇರ್ ಮಾಡ್ಬಿಟ್ಟು ಸಿಂಗಲ್ ಫೋಟೋ ಒಂದು ಹಾಕ್ಕೊಡ್ರಿ.
ತೋರಿಸ್ಬಿಟ್ಟು.